ನಿಲ್ಲಿಸಬೇಡಿ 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 ಕಾಂಗ್ರೆಸ್ನ ಮೆಡಿಕಲ್ ಮಾಫಿಯಾಗೆ ಹೇಳಿ ಕಾಂಗ್ರೆಸ್ ಕಾಂಗ್ರೆಸ್ನ ಮೆಡಿಕಲ್ ಮಾಫಿಯಾಗೆ ಹೇಳಿ ಕಾಂಗ್ರೆಸ್ ಕಾಂಗ್ರೆಸ್ನ ಮೆಡಿಕಲ್ ಮಾಫಿಯಾಗೆ ಹೇಳಿ ದಿಕ್ಕಾರ ಕಾಂಗ್ರೆಸ್ನ ಮೆಡಿಕಲ್ ಮಾಫಿಯಾಗೆ ಹೇಳಿ ದಿಕ್ಕಾರ ನಿಲ್ಲಿಸಬೇಡಿ ನಿಲ್ಲಿಸಬೇಡಿ ಅಂತ ನಿಲ್ಲಿಸಬೇಡಿ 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 भारत माता की भारत मता कीजेपिया हाट के बीजेपी होराटे कांग्रेस ना मेडिकल माफिया कांग्रेस ना मिडल माफिया जो हेद्र कांग्रेस सरकार के अधिकार कांग्रेस सरकार के अधिकार कांग्रेस सरकार के काराधिकार अनौष्ठिक कांग्रेस सरकार के अधिकार कांग्रेस मेडिकल मफियााधिकार कांग्रेस सरकार मेडिकल माफिया विकाराधिकार कांग्रेस सरकार के कारा अधिकार बड़ा विरोध कांग्रेस सरकार के अधिकार बड़ा विरोधी कांग्रेस सरकार के अधिकार अनौष्ठिकंगों ने रद्द ধিকার ধর বিরোধী কাগ্রেস সরকারকে শিকারাধিকার হরো বিোধি কা সরকারকে শিকারাধিকার মধ্যে নতুন সরকারকে শিকারাধিকার বিরোধী ক্রেস সরকারকে শিকারাধিকার হরোড়ো ক্রেস সরকারকে শিকারাধিকার বিরোধী ক্রেস সরকারকে শিকারাধিকার ভ্রষ্ট ক্রেস সরকারকে ভ্রষ্টারা হর বিোধী ক্রেস সরকারকে

ಾರಧಿಕಾರಿಕಾರಾಧಿಕಾರಿಕಾರಾಧಿಕಾರಿಕಾರಾಧಿಕಾರು ನಾವೀರಾ ಜನೌಷಧಿ ಕೇಂದ್ರಗಳಿದೆ ದೇಶದಲ್ಲಿ ಸುಮಾರು ಮೂವತ್ತು ಸಾವಿರ ಕೋಟಿಯಷ್ಟು ಇವತ್ತು ಜನರಿಗೆ ಉಲ್ಟಾಯ ಆಗಿದೆ ಈ ಜನೌಷಧಿ ಕೇಂದ್ರಗಳಿಂದ ಕರ್ನಾಟಕದಲ್ಲಿ ಸುಮಾರು ಸಾವಿರದ ಐನೂರ ನಲವತ್ತೊಂದು ಕೇಂದ್ರಗಳಿಂದ ಪ್ರತಿ ತಿಂಗಳಿಗೆ ನಾಲ್ಕರಿಂದ ಐದು ಲಕ್ಷ ಜನ ಈ ಜನೌಷಧಿ ಕೇಂದ್ರಗಳಿಂದ ತಮ್ಮ ಹಣವನ್ನ ಉಲ್ಟಾಯ ಮಾಡ್ಕೊಂತ ಇದ್ದಾರೆ ಆರೋಗ್ಯವನ್ನ ಹೆಚ್ಚಿಸ್ಕೊಂತ ಇದ್ದಾರೆ ಏನ್ ಕಾಂಗ್ರೆಸ್ ಸರ್ಕಾರ ಮೇಲೆ ಬಿಟ್ಟಿ ಭಾಗ್ಯಗಳು ಕೊಟ್ಟು ಜನಗಳನ್ನ ದಿಕ್ತಪ್ಸಿ ಫ್ರೀ ಬಸ್ ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ಬಸ್ಗಳನ್ನ ಕಡಿಮೆ ಮಾಡಿರೋದಾಗ್ಬೋದು ಜನಕ್ಕೆ ಗೊತ್ತಾಗ್ಲಿ ಅನ್ನೋದು ಹೋರಾಟ ಇದು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಲೆಕ್ಕಾಚಾರದಲ್ಲಿ ಫ್ರೀ ಬಸ್ ಅಂತ ಕೊಡ್ತಾರೆ ಬಸ್ ಸಂಖ್ಯೆನ ಕಮ್ಮಿ ಮಾಡ್ತಾರೆ ಎಲೆಕ್ಟ್ರಿಕ್ ಬಿಕಲ್ ನ ಜಾಸ್ತಿ ಮಾಡ್ತಾರೆ ಪೆಟ್ರೋಲು ಡೀಸೆಲ್ ಟ್ಯಾಕ್ಸ್ ನ ಜಾಸ್ತಿ ಮಾಡ್ತಾರೆ ಇವತ್ತು ನಿಮಗೆ ಗೊತ್ತಿದ್ದಂಗೆ ರೈತನ್ ಪಡೆಯುವಂತ ಒಂದು ಪಾಣಿ ದರ ಎಷ್ಟಿತ್ತು ಎಷ್ಟಾಗಿದೆ ಟ್ರಾನ್ಸ್ಫಾರ್ಮ್ ಯಾವ ರೀತಿ ಕೊಡ್ತಾ ಇದ್ರೆ ಕೇವಲ ಮೂವತ್ತ್ ಸಾವಿರದಿಂದ ಒಂದು ಟ್ರಾನ್ಸ್ಫರ್ ರೈತನ ಬಳಸೋ ಒಂದು ಟ್ರಾನ್ಸ್ಫಾರ್ಮ್ಗೆ ಟಿಸಿಗೆ ಇವತ್ತು ಎರಡು ಲಕ್ಷ ಎಪ್ಪತ್ ಸಾವಿರದ ಮೂರು ಲಕ್ಷ ರೂಪಾಯಿ ಹಣ ಪಡಿತಾ ಇದ್ದಾರೆ ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಮಾಫಿಯಾ ತುಂಬಿಕೊಂಡು ಇವತ್ತು ಗ್ಯಾರಂಟಿ ಹಣ ಹುಣಸಕ್ಕೆ ಹಾಕ್ದ್ರೆ ಏನು ಬಡ ಜನರ ಮೇಲೆ ಉಳ್ಳೋರ ಮೇಲೆ ಹೋಗ್ತಾ ಇಲ್ಲ ಇವರು ಬಡ ಜನರ ಮೇಲೆ ಇವರ ದಬ್ಬಾಳಿಕೆ ಯಾವ ರೀತಿ ದಬ್ಬಾಳಿಕೆ ಬೆಲೆ ಏರಿಕೆ ದಬ್ಬಾಳಿಕೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಈ ಜನೌಷಧಿ ಕೇಂದ್ರಗಳ ತೆರೆದಿರೋದು ಕೇಂದ್ರ ಸರ್ಕಾರ ಬಡ ಜನಗಳಿಗೆ ರೈತಾಪಿ ವರ್ಗಕ್ಕೆ ಒಳ್ಳೇದಾಗ್ಬೇಕು ಅವ್ರ ಆರೋಗ್ಯ ಸಹ ಇದಾಗ್ಬೇಕಂತ ನಾನು ನಿಮ್ಗೆ ಒಂದು ಕೊಡ್ತಾ ಇದ್ದೀನಿ ಇಲ್ಲಿ ಮಾನ್ಯ ಪತ್ರಕರ್ತ ಮಿತ್ರರಿಗೆ ಇದೇ ಜಿಲ್ಲಾಸ್ಪತ್ರೆಯಲ್ಲಿ ಔಷಧಿ ಕೊರತೆಯಿಂದ ಪ್ರೈವೇಟ್ ಕ್ಲಿನಿಕ್ ಬರ್ತಾರಂತ ಟಿಪ್ಪುಗಳು ದಿವಸಕ್ಕೆ ಸಾವಿರಾರು ಇದೆ ಇವತ್ತು ಈ ಜನೌಷಧಿ ಕೇಂದ್ರದಿಂದ ಬಡ ಕೂಲಿ ಮತ್ತು ರೈತರು ಲಕ್ಷಾಂತರ ರೂಪಾಯಿ ಹಣವನ್ನ ಉಳಿಸಿ ತಮ್ಮ ಆರೋಗ್ಯವನ್ನ ಬೆಳೆಸ್ಕೊಂತ ಇದ್ದಾರೆ ನೋಡಿ ಬಿ ಪಿ ಇದು ಹದಿನೆಂಟು ರೂಪಾಯಿ ಜನೌಷಧಿ ಕೇಂದ್ರದಲ್ಲಿ ಆಚೆ ಹೋದೆ ನೂರ ಇಪ್ಪತ್ತು ರೂಪಾಯಿ ಇದಕ್ಕೆ ಸಿದ್ದರಾಮಯ್ಯ ಉತ್ತರ ಕೊಡ್ತಾರಾ ಇಲ್ಲಿ ಸಿಗುತ್ತಾ ಇದು ಒಂದು ಸ್ಟೋರ್ ವಾಸ್ ಅಂತ ಒಂಬತ್ತು ರೂಪಾಯಿ ಕೇವಲ ಒಂಬತ್ತು ರೂಪಾಯಿ ಎಂಬತ್ತೈದು ರೂಪಾಯಿ ಔಷಧ ಇದು ಈ ತರ ಹೋದೆ ಸಾಕಷ್ಟಿದೆ ಇದೆ ನಿಮ್ ಮಾಹಿತಿಗಳು ಕೊಡ್ತೀನಿ ಏನಿವತ್ತು ಅದನ್ನು ಎಲ್ಲಿ ಸ್ಟಾಪ್ ಮಾಡ್ತಾ ಇದಾರೆ ಇವರು ಜಿಲ್ಲಾ ಕೇಂದ್ರಗಳಲ್ಲಿರುವಂತಹ ಜಿಲ್ಲಾಸ್ಪತ್ರೆಗಳಲ್ಲಿರುವಂತಹ ಮೋದಿ ಅವರು ಜನಪರ ಮಾಡುವಂತಹ ಒಂದು ಜನೌಷಧಿ ಕೇಂದ್ರಗಳನ್ನ ಉದ್ದೇಶ ಪೂರ್ವಕವಾಗಿ ಮೆಡಿಕಲ್ ಮಾಪಿಯ ಒತ್ತಡದಿಂದ ಸಾವಿರ ಕೋಟಿ ಲಂಚ ಪಡೆಯೋಕ್ಕೆ ಈ ಒಂದು ಜನೌಷಧಿ ಕೇಂದ್ರಗಳನ್ನ ದಿನೇಶ್ ಗುಂಡೂರಾವ್ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ಇದನ್ನ ಮುಚ್ಚಿದೆ ಇದು ಏ ಕೃತ್ಯ ನೇರವಾಗಿ ನೀವು ಜನಗಳ ಪ್ರಾಣಗಳ ಮೇಲೆ ಆಟ ಆಡ್ತಾ ಇದ್ದೀರಿ ನಿಮಗೆ ಸ್ವಲ್ಪ ಸ್ವಲ್ಪವಾದ್ರೂ ಬರವ್ರ ಮೇಲೆ ರೈತರ ಮೇಲೆ ಕಾರ್ಮಿಕ ವರ್ಗದ ಮೇಲೆ ಪ್ರೀತಿ ಕರೋಣ ಅಂತಿದ್ರೆ ಈ ಕೆಲಸನ ತಕ್ಷಣ ನೀವು ನಿಲ್ಲಿಸಬೇಕು ಇಲ್ಲವಾದ್ರೆ ಉಗ್ರವಾದ ಯಾಕಂದ್ರೆ ಯಾವುದೇ ಹೋರಾಟಕ್ಕೆ ಕೆರೆ ಅನ್ನಲ್ಲ ಇವತ್ತು ಎಲ್ಲಾ ರೀತಿ ಹೋರಾಟ ಮಾಡಿದ್ರೇನು ನೀವು ತಲೆಗೆ ಹಾಕೊಂತ ಇಲ್ಲ ನಿಮ್ದೇ ಆದಂತ ಮೋಜು ಮಸ್ತಿ ಹೋಗ್ತೀವಿ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ನೇತೃತ್ವವರು ಅಭಿವೃದ್ಧಿ ಪರವಾಗಿ ಸಭೆ ತಗೊಂಡ್ರೆ ರಾಷ್ಟ್ರೀಯ ಭಾರತದಲ್ಲಿ ಎಲ್ಲ ವಿರೋಧ ಪಕ್ಷದ ಕಮ್ಯುನಿಸ್ಟ್ ಪಕ್ಷದ ಮುಖ್ಯಮಂತ್ರಿ ಹೋಗ್ತಾರೆ ಇವ್ರು ಯಾವ ಒಂದು ಬೀದಿ ಊಟಕ್ಕೆ ಹೆಲಿಕಾಪ್ಟರ್ ಹೋಗ್ತಾರೆ ನಿಮ್ಗೆ ರಾಜ್ಯದ ಜನರ ಬಗ್ಗೆ ಎಷ್ಟು ಕಾಳಜಿ ಅಂತ ನಿಮ್ಗೆ ಗೊತ್ತಾಗ್ತದೆ ಬೇರೆ ಇಲ್ಲೇ ನೆರೆಯ ಆಂಧ್ರ ತೆಲಂಗಾಣ ಕೇರಳದ ಹೋಗಿ ಅವ್ರಿಗೆ ಬೇಕಾದಂತ ಪರಿಹಾರದ ಹಣವನ್ನ ಮಾನ್ಯ ಮೋದಿ ಅವರು ಸಹ ಮಾತಾಡಿ ಬಿಡುಗಡೆ ಮಾಡಿಸ್ಕೊಂಬಂದ್ರೆ ನಿಮಗೆ ಅದನ್ನ ಬಳಸ್ಕೊಳಂತ ತಾಕತ್ತಿಲ್ಲ ಕೇಂದ್ರ ಸರ್ಕಾರದ ಮೇಲೆ ಇಲ್ಲ ಸಲದ ಆರೋಪ ಮಾಡ್ತೀವಿ ಮಾನ್ಯ ಕುಮಾರಸ್ವಾಮಿ ಅವರು ಎರಡು ಸಾವಿರ ಎಲೆಕ್ಟ್ರಿಕ್ ಬಸ್ಗಳು ಕೊಟ್ರೆ ರೇವಂತ್ ರೆಡ್ಡಿ ಅವರು ಅಭಿನಂದನೆ ಸಲ್ಲಿಸ್ತಾರೆ ನಾಲ್ಕೂವರೆ ಸಾವಿರ ಎಲೆಕ್ಟ್ರಿಕ್ ಬಸ್ಗಳನ್ನ ಕರ್ನಾಟಕ ಕೊಟ್ಟಿದ್ರೆ ಸೌಜನ್ಯಕ್ಕಾದ್ರೂ ನೀವು ಒಂದು ಅಭಿನಂದನೆ ಸಲ್ಲಿಸಿದ್ದೀರಾ ಅಂದ್ರೆ ನಿಮ್ಮ ಇಚ್ಛಾಶಕ್ತಿ ಏನು ಕರ್ನಾಟಕದ ಜನನಗರ ಪರವಾಗಿ ನೀವೇನ್ ಕೆಲಸ ಮಾಡ್ತಾ ಇದ್ರಿ ಈ ಕಾರಣಕ್ಕೆ ಮೊನ್ನೆ ಮಾಧ್ಯಮ ಮಿತ್ರರು ಹೇಳ್ತೀನಿ ಯಾಕೆ ಬಿಜೆಪಿಯ ಜನಪರ ಹೋರಾಟಕ್ಕೆ ಇರ್ತಾವೆ ಇರ್ತಾವ ಅಂದ್ರೆ ಪ್ರತಿಯೊಂದಿಷ್ಟು ಇವತ್ತು ಕಟ್ಟ ಕಲೆಯ ಬಡವನಿಗೆ ಸಿಗುವಂತ ಏನು ಕೇಂದ್ರ ಸರ್ಕಾರ ಜನೌಷಧ ಕೇಂದ್ರದ ಮೇಲೆ ನಿಮಗೆ ಕಂಡು ಬಿದ್ದಿ ಅಂದ್ರೆ ಎಷ್ಟು ಮಾಪಿಗಳ ಹತ್ರ ದುಡ್ಡು ಪಡೆದಿದ್ರಿ ಜನ ಉತ್ತರ ಕೊಡಬೇಕಾಗ ಸಿದ್ದರಾಮಯ್ಯ ದಿನೇಶ್ ಅವರು ಈ ಕಾರಣಕ್ಕೆ ಪ್ರತಿ ರಾಜ್ಯದ ನಲವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಬಿಜೆಪಿ ಜಿಲ್ಲಾ ಘಟಕಗಳು ವಿಧಾನಸಭೆ ಘಟಕಗಳು ಈ ಹೋರಾಟವನ್ನ ಜನಪರವಾಗಿ ಮಾಡ್ತಾ ಇದೆ ಈ ಹೋರಾಟಕ್ಕೆ ಮಣೆ ಆಗಬೇಕು ಯಾವುದೇ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಸ್ಪತ್ರೆಗಳ ಹತ್ರ ಯಾವುದೇ ಜನೌಷಧಿ ಕೇಂದ್ರಗಳನ್ನ ಮುಚ್ಚಬಾರ್ದು ಇದು ಬರುವ ಬಡವರಿಗಾಗಿ ಬಡವರಿಗೋಸ್ಕರ ಮಾಡಿದಂತ ಕಾರ್ಯಕ್ರಮ ಔಷಧ ಕೇಂದ್ರ ಇವತ್ತು ನಿಮ್ಗೆ ವರದಿ ಸಮೇತ ಕೊಡ್ತಾ ಇದ್ದೀನಿ ಎಷ್ಟು ಉಳಿತಾಯ ಆಗ್ತದೆ ಬಡವರಿಗೆ ಅಂತ ಆ ಕಾರಣಕ್ಕೆ ಈ ಹೋರಾಟ ಮಾಡ್ತಾ ಈ ಹೋರಾಟದಲ್ಲಿ ಭಾಗವಹಿಸಿದ ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ನನ್ನ ಒಂಚೆ ನನ್ನ ಎರಡು ಮಾತಕ್ಕೆ ವಿರಾಮ ಹೇಳ್ತೀನಿ ಜೈ ಜಯ ಕರ್ನಾಟಕ